ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕಲಿಸ್ತಾ ಇದ್ದೀವಿ. ನಮ್ಮ ಮನೆಯ ಒಂದು ಟೆರೆಸ್ ಮೇಲೆ ಈ ಥರ ಗಿಡಗಳನ್ನು ನಾವು ಬೆಳೆಸ್ಕೋಬೋದು. ನೋಡಿ, ಇದು ಬಳ್ಳಿ ಪಟ್ಯಾಟೊ, ಅಂದರೆ ಬಳ್ಳಿಯಲ್ಲಿ ಬಿಡುವಂತಹ ಆಲೂಗಡ್ಡೆ. ಇದು ರೇಟ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ, ಇನ್ನೂರರಿಂದ ಮುನ್ನೂರು ತನಕ ಕೆ ಜಿ ಇದೆ ಇದು. ಇದೇನಪ್ಪ ಅಂದರೆ ಇದರ ಒಂದು ಗುಣಧರ್ಮ, ನೀವು ಯಾವಾಗ ಬೇಕಾದ ಹಾಕೋ ಸೀಡ್ಸು, ಆದರೆ ಏಪ್ರಿಲ್ಲು ಮೇಲ್ ಮಾತ್ರ ಜನ್ರೇಷನ್ ಆಗುತ್ತೆ. ಮೇ, ಏಪ್ರಿಲ್ ಮೇ. ನೋಡಿ, ಇದು ಅಷ್ಟೇ, ಇದರ ಜೊತೆಗೆ ಹಾಕಿದ್ವಿ. ಈಗ ಈಗ ಮೊಳಕೆ ಆಗಿದೆ. ಅದು ಏಪ್ರಿಲ್ ಬಂತು, ಇದು ಈ ಮಂತಲ್ಲಿ, ಅದೇ ಈ ಮಂತಲ್ಲಿ ಬಂದಿದೆ. ಇದು ಈ ಮಂತಲ್ಲಿ ಚ ಚಿಕ್ಕ ಗಿಡ. ಇದು ಟೂ ಟು ತ್ರೀ ಮಂತ್ಸ್ ಸಖತ್ ಬೆಳೀತದೆ, ಎಲ್ಲ ಅರ್ಲ್ಕೊಂತದೆ. ನೋಡಿ, ನಾವೇನು ಮಾಡ್ತೀವಿ, ಇಲ್ಲಿಂದ ಜಾಗ ಸಾಕಿದ್ರೆ ಮೇಲ್ಗಡೆ ಕಳಿಸಿದ್ದೀವಿ. ಇನ್ನು ಮೇಲ್ಗಡೆ ಹೋಗ್ತಾ ಇದೆ ಅದು. ಹಿಂಗೆ ಬರಲಿ ಹೋಗಿ ಟೂ ಟು ತ್ರೀ ಮಂತ್ಸ್ ಆದಮೇಲೆ ಅದು ಅಲ್ಲಿ ಹೂವು ಮತ್ತು ಇದನ್ನು ಕಾಯಿ ಬಿಡಲಿಕ್ಕೆ ಶುರು ಮಾಡ್ಕೊತದೆ. ಇದು ಬಹಳ ಸೆನ್ಸಿಟಿವ್. ಸೆನ್ಸಿಟಿವ್ ಅಂದರೆ ಸ್ವಲ್ಪ ಟಚ್ ಮಾಡಿ ಸಾಕು, ಅದು ನಿಂತೋಗುತ್ತೆ ಬೆಳವಣಿಗೆ. ಇದು ಇದರ ಒಂದು ಗುಣಧರ್ಮ ಏನಪ್ಪ ಅಂದರೆ, ಯಾವಾಗ ಅಂದರೆ ಬೆಳೆಯಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಮಾತ್ರ ಬೆಳೀತದೆ ಇದು. ಮೇಲ್ಗಡೆ ಸುಳಿ ಇದೆಯಲ್ಲ, ಈ ಈ ಸುಳಿ ನೋಡಿ, ಇದು ಈ ಸುಳಿ, ಅದು ಬೆಳಗ್ಗೆ ನಾಲ್ಕು ಗಂಟೆ ಮಾತ್ರ ಬೆಳೀತದೆ ಇದು. ಬೇರೆ ಸಮಯದಲ್ಲಿ ಹ್ಞೂ ಬೆಳೆಯಲ್ಲ ಇದು. ಇದರ ಗುಣಧರ್ಮ. ಆದ್ದರಿಂದ ನಾವು ಇದನ್ನು ಸೇವನೆ ಮಾಡೋದ್ರಿಂದ ಸೇಮ್ ನಾವು ಪೊಟ್ಯಾಟಿಗಿಂತ ರುಚಿಕರ ಇರ್ತದೆ, ರುಚಿಕರ. ನಮ್ಮ ಸ್ನೇಹಿತರೊಬ್ಬರು ಚ ಶಿಡ್ಲಘಟ್ಟ ಹತ್ರ ಹಾಕವ್ರೆ ಅವರು, ಭಾರಿ ಚೆನ್ನಾಗಿದೆ. ಅವ್ರು ಹಾಕಿರೋದು ಎಕರಾನ್ಗಟ್ಟಲೆ ಹಾಕವ್ರೆ, ಅವರು ಸೇಲಿಂಗೆಲ್ಲ ಮಾಡ್ಕೊತಾರೆ. ಆದರೆ ನಾವು ಅಲ್ಲಿಂದ ತಂದು ಇದು ತಂದು ನಾನು ಭಾರಿ ದಿನಗಳಾಗಿತ್ತು.
ಕೆಲವು ಕಾರಣಾಂತರದಿಂದ ಈ ಇಲ್ಲಿ ಮೊದಲು ಹಾಕಿದ್ದನ್ನು ಇಲ್ಲಿಗೆ ಕಟ್ಟಾಯಿತು. ಮತ್ತು ಅಲ್ಲೇ ಗ್ರಾಫ್ಟಿಂಗ್ ಮಾಡಿದ್ದೆ, ಇಲ್ಲ ಬರಲಿಲ್ಲ ಅದು. ಅದೇನಾಯಿತು, ಒಣಗೋಯ್ತದು. ಮತ್ತು ಅದರಲ್ಲಿ ಇದರಲ್ಲೇ ಅಂದರೆ ಅದರಲ್ಲೇ ಒಂದು ಮೂರು ಕಾಯಿ ಸಿಕ್ಕಿತ್ತು. ಅದನ್ನು ಆ ಮೂರು ಗಡ್ಡೆ ಅದನ್ನು ನಾನು ಈ ಪಾಟಲ್ಲಿ ಹಾಕಿದ್ದೆ. ನೋಡಿ, ಸುಮಾರು ನಾನು ಹಾಕಿ ಇದು ಒಂದು ಆರು ತಿಂಗಳಾಗಿರ್ತದೆ. ಆರು ತಿಂಗಳು ಇದೆ, ಭೂಮಿಯಲ್ಲೇ ಇದೆ, ಪಾಟಲ್ಲೇ ಇದೆ, ಬಟ್ ಜನ್ರೇಷನ್ ಬರಲಿಲ್ಲ ಅದು. ಆರು ತಿಂಗಳು ಆದಮೇಲೆ ಈ ಏಪ್ರಿಲಲ್ಲಿ ಇದು ಜನ್ರೇಷನ್ ಆಯಿತು. ಏಪ್ರಿಲ್ ಏಪ್ರಿಲ್ ಇದು ಇಂದ ಈ ಥರ ಬೆಳೆದಿದೆ ಇದು. ಏಪ್ರಿಲ್ ಮೇ ಮೇಯಲ್ಲಿ ಅದು ಬಂತು, ಇದು ಏಪ್ರಿಲಲ್ಲಿ ಇಷ್ಟು ಬೆಳೆದಿದೆ. ಇನ್ನೂ ಬೆಳೀತಾ ಇದೆ ಇದು. ಇನ್ನೂ ಏನು ಫ್ಲವರಿಂಗ್ ಏನು ಬಂದಿಲ್ಲ, ಎಲ್ಲಿ ಕವಲು ಹೊಡೆದಿಲ್ಲ, ಬೆಳೀತಾ ಇದೆ. ಈ ಥರ ಬೆಳೆಸ್ಕೊಂಡು ನಾವೇ ಸ್ವಂತಃ ಇದಕ್ಕೆ ನಾವು ಯಾವುದೇ ಕಾರಣಕ್ಕೆ ರಾಸಾಯನಿಕ ಹಾಕಿಲ್ಲ, ಸಾವಯವ ಕೃಷಿಯಲ್ಲಿ ಬೆಳೆಸ್ಕೊತಾ ಇದ್ದೀವಿ. ನಾವು ಸ ನಾವೇ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟು ರೆಸಿಸ್ಟೆಂಟ್ ಪವರ್ ಬರ್ತದೆ. ಇದು ವಿಳ್ಯದೆಲೆ ಅಲ್ಲ, ದಯವಿಟ್ಟು ಥರ ಸೊ ಎಲೆ ಆ ಥರ ಇದೆ, ವಿಳ್ಯದೆಲೆ ಇದು. ಇದು ಬಂದು ಬಳ್ಳಿ ಬಳ್ಳಿಯ ಆಲೂಗಡ್ಡೆ. ಮುಂದೆ ಅದೇ ಫ್ಲವರ್ ಬಂದಾಗ ಅಥವಾ ಏ ಕಾಯಿ ಬಂದಾಗ ತೋರಿಸ್ಕೊಡ್ತೀನಿ. ಮತ್ತು ಇದರ ಒಂದು ಬೆನಿಫಿಟ್ಸ್ ತಿಳಿಸ್ಕೊಡ್ತೀನಿ ಅಂತ ನಮಸ್ಕಾರ. ಇದು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರಿಗೂ ಮಟ್ಟ ಪ್ರತಿಯೊಬ್ಬರು ಬೆಳೆಸ್ಕೊಂಡು. ನಮಸ್ಕಾರ ಸ್ನೇಹಿತರೆ.